ಎಲ್ಲರಿಗೂ ನಮಸ್ಕಾರ ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಫೇಮಸ್ ಆಕ್ಟರ್ ಸಿಂಗರ್ ಡಾಕ್ಟರ್ ರಾಜ್ಕುಮಾರ್ ಅವರು ಯಾರಿಗೆ ನಾವು ಎಲ್ಲರೂ ಪ್ರೀತಿಲ್ಲೇ ಅಣ್ಣಾ ಅವರು ಅಂತೀವಿ ಅವರು ಹಾಡಿದ ಸಾಂಗ್ಸ್ ಆಗಲಿ ಮತ್ತು ಫಿಲ್ಮ್ಸ್ ಏನು ಏನ್ ಡಿಫ್ರೆಂಟ್ ಟೈಪ್ ಆಫ್ ರೋಲ್ಸ್ ಮಾಡ್ಯಾರ ಅದನ್ನ ಎಂದೆಂದು ಯಾರ್ಯಾರು ಮರಿಲಿಕ್ಕೆ ಸಾಧ್ಯ ಆಮೇಲೆ ಅವರದ ಸುಪುತ್ರ ಪುನೀತ್ ರಾಜ್ಕುಮಾರ್ ಅವರು ಯಾರಿಗ ನಾವೆಲ್ಲರೂ ಎಲ್ಲಾರು ಅಪ್ಪು ಅಪ್ಪು ಅಣ್ಣ ಅಂತೀವಿ ಅವ್ರು ಮಾಡಿದ ಫಿಲ್ಮ್ ಆ ಒಂದು ಎಲ್ಲ ಸೂಪರ್ ಹಿಟ್ ಮತ್ ಫಿಲ್ಮ್ ಒಂದು ಜೀವ ಅಂತಾರ ಅವ್ರಿಗೆ ಆದ್ರೆ ಅದಕ್ಕಿಂತ ಹೆಚ್ಚಿಗೆ ಅವ್ರ ಏನು ಒಂದು ಸೋಷಿಯಲ್ ವರ್ಕ್ ಮಾಡ್ಯಾರಲ್ರಿ ಸಮಾಜ ಸಲುವಾಗಿ ಅದು ಬಹಳ ದೊಡ್ಡ ಮಾತು ಅದ ಯಾಕಂದ್ರೆ ಅವರು ಎಷ್ಟು ಸಣ್ಣ ವಯಸ್ಸಿನಾಗ ಎಷ್ಟೆಲ್ಲ ವರ್ಕ್ ಮಾಡ್ಯಾರ ಮತ್ತ ಇನ್ನೊಂದು ಮೇನ್ ಅಂದ್ರೆ ಹಳೆ ಮಾತಾರಲ್ರಿ ಒಂದು ಕೈಲಿ ಮಾಡಿದ್ದಾನ ಇನ್ನೊಂದು ಕೈಲಿ ಗೊತ್ತಾಗಬಾರ್ದು ಅದನ್ನ ಅವರು ಪ್ರೂವ್ ಮಾಡಿ ತೋರ್ಸಾರೆ ಈಗ ನಮ್ಮಂತ ಸಾಮಾನ್ಯ ವ್ಯಕ್ತಿ ನಾವೇನ್ ಮಾಡ್ತೀವಿ ಏನಾದ್ರೆ ಕೆಲಸ ಮಾಡಿದ್ರೆ ಇಮಿಡಿಯೇಟ್ಲಿ ಎಲ್ಲ ಕಡೆ ಶೇರ್ ಮಾಡ್ತೀವಿ ಅದಕ್ಕೆ ನಾವು ಬೇರೆ ಆಮೇಲೆ ಅವರು ದೇವರಂಥ ವ್ಯಕ್ತಿ ಅಂತ ಅದಕ್ಕೆ ಆಮೇಲೆ ಈಗ ಅವ್ರದೇ ಸವಿ ಅವಿ ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತು ಪುನೀತ್ ರಾಜ್ಕುಮಾರ್ ಅವ್ರದ ಅಭಿಮಾನಿಗಳ ಸಲುವಾಗಿ ಫೆಬ್ರವರಿ ನಾಲ್ಕನೇ ತಾರೀಕಿಗೆ ಬುಧವಾರ ಕಂದಗಲ್ ಹನುಮಂತರಾಯ ರಂಗ ಮಂದಿರ್ನಾಗ ಒಂದು ಮ್ಯೂಸಿಕಲ್ ಈವೆಂಟ್ ಇತ್ತು ಆಮೇಲೆ ಈ ಇವೆಂಟ್ನಾಗ ಕಾಣಿಸೋ ಅಂತವ್ರು ಜೂನಿಯರ್ಸ್ ಬರ್ಲಿಕ್ಕೆ ಹತ್ತಾರ ಈ ಜೂನಿಯರ್ಸ್ ಸ್ಪೆಷಾಲಿಟಿ ಏನಂತಂದ್ರೆ ಇವರು ಫಸ್ಟ್ ಟೈಮ್ ಟಿವಿ ಒಳಗೂ ಪರ್ಫಾರ್ಮ್ ಮಾಡ್ಯಾರ ಆಮೇಲೆ ಇವ್ರು ಎಲ್ಲೆಲ್ಲಿ ಹೋಗಿ ಪರ್ಫಾರ್ಮ್ ಮಾಡ್ತಾರ ಎಲ್ಲಾರು ಅವರಿಗೆ ಹ್ಯಾಂಗ್ ಅವರಿಗೆ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಒಂದ ಪ್ರೀತಿ ಅಭಿಮಾನ ಗೌರವ ಮತ್ ಅವ್ರು ನೋಡ್ಲಿಕ್ಕೆ ಒಂದು ಕ್ರೌಡ್ ಬರ್ತಿತ್ತು ಅದೇ ತರ ಬರ್ತಾರ ಇದ್ರಾಗ ಬಹಳಷ್ಟು ಸಾಂಗ್ಸ್ ಆಮೇಲೆ ಪರ್ಫಾರ್ಮೆನ್ಸ್ ಅದ ಆಮೇಲೆ ಇವರು ಜೂನಿಯರ್ ಗುರು ಕಿರಣ್ ಅವರು ಇವರು ಫಸ್ಟ್ ಟೈಮ್ ಬರ್ಲಿಕ್ಕೆ ಹತ್ತಾರ ಬಿಜಾಪುರಕ್ಕೆ ಬರೇ ಬರೆ ಸೂಪರ್ ಸಿಂಗರ್ಸ್ ಇದ್ದಾರೆ ಅದಕ್ಕೆ ನೀವು ಎಲ್ಲಾರು ಅಭಿಮಾನಿಗಳು ಈ ಪ್ರೋಗ್ರಾ ಈ ಪ್ರೋಗ್ರಾಮ ಬರ್ರಿ ಈ ಪ್ರೋಗ್ರಾಮ್ ಮಿಸ್ ಮಾಡ್ಕೋಬೇಡ್ರಿ ನಾವೆಲ್ಲಾರು ಕೂಡ್ಸಿ ಭೇಟಿ ಆಗುಣು ಫೆಬ್ರವರಿ ನಾಲ್ಕನೇ ಬುಧವಾರ ಕಂದಗಲ್ ಹನುಮಂತ್ರ ರಂಗ ಮಂದಿರಾಗ ಆಮೇಲೆ ರಂಗ ಮಂದಿರ್ ಟೈಮಿಂಗ್ ಒಂಬತ್ತು ಗಂಟೆಕ್ ಕ್ಲೋಸ್ ಆಗ್ತದ ಕರೆಕ್ಟ್ ಅದಕ್ಕೆ ನಾವು ಪ್ರೋಗ್ರಾಮ್ ಲಗುನೆ ಸಂಜಿನಾಗ ಇದುವರೆಗೆ ಶಾಪ್ ಸ್ಟಾರ್ಟ್ ಮಾಡ್ತೀವಿ ಯಾರ್ಯಾರು ಒಂದು ಸಾಂಗ್ಸ್ ಪರ್ಫಾರ್ಮೆನ್ಸ್ ನನ್ನ ಹೆಸರು ಕವಿತಾ ಜಾಗರ್ದಾರ್ ಪ್ರ ಎಲ್ಲಾರು ಬರ್ಲಿ ನೋಡ್ಲಿ ಸಂತೋಷ ಪಡ್ಲಿ ಈ ಉದ್ದೇಶಲೇನೆ ಎಲ್ಲಾ ಕಾರ್ಯಕ್ರಮ ನಾ ಯಾವಾಗಾದ್ರೂ ಫ್ರೀ ಎಂಟ್ರಿ ಮಾಡಿರ್ತೇನೆ ಜೂನಿಯರ್ ಪುನೀತ್ ರಾಜ್ಕುಮಾರ್ ಜೂನಿಯರ್ ಪುನೀತ್ ರಾಜ್ಕುಮಾರ್ ಅವ್ರು ಬರ್ಲಿಕ್ಕೆ ಹತ್ತಾರ ಮತ್ತ ಜೂನಿಯರ್ ಡಾಕ್ಟರ್ ರಾಜ್ಕುಮಾರ್ ಅವ್ರು ಬರ್ಲಿಕ್ಕೆ ಹತ್ತಾರ ಆಮೇಲೆ ಜೂನಿಯರ್ ಗುರು ಕಿರಣ್ ಅವ್ರು ಬರ್ಲಿಕ್ಕೆ ಹತ್ತಾರ ಮತ್ತ ಬೇರೆ ಸೂಪರ್ ಸಿಂಗರ್ಸ್ ಇದ್ದಾರೆ ಕಾಮಿಡಿ ಅಂತೀರಿ ಇದ್ರಾಗ ಹೆಂಗ್ ಅದ ಇವ್ರದ್ದು ಒಂದು ಪ್ರೋಗ್ರಾಮ್ ಬೇರೆ ಅದ ಯಾಕಂದ್ರೆ ಇದ್ರಾಗ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಅಂತಾರಲ್ರಿ ಪೌರಾಣಿಕು ಕುರ್ ಬೇರೆ ಬೇರೆ ಅವ್ರದ್ದು ಒಂದು ರೋಲ್ಸ್ ಇದ್ದು ಆ ತರ ಪರ್ಫಾರ್ಮೆನ್ಸ್ ಆಗ್ತಾವ ಮತ್ತು ಸಾಂಗ್ಸು ಆಗ್ತಾವ ಅದೇ ತರ ಪುನೀತ್ ರಾಜ್ಕುಮಾರ್ ಅವ್ರ್ನು ಅದೇ ತರ ಅದ ಪ್ರೋಗ್ರಾಮ್ ಬಹಳ ಸೂಪರ್ ಅದ ನೋಡ್ರಿ ನಾ ಎಂದೆಂದು ಯಾವ್ದು ಕಾರ್ಯಕ್ರಮ ಲಾಭ ಸಲುವಾಗಿ ಮಾಡಿಲ್ಲ ನಂದಿನದ ಉದ್ದೇಶ ಒಟ್ಟು ಎಲ್ಲಾರು ಬರ್ಬೇಕು ನೋಡ್ಬೇಕು ಈಗ ನೋಡ್ರಿ ಇದೇ ಎಕ್ಸಾಂಪಲ್ ತಗೋರಿ ಡಾಕ್ಟರ್ ರಾಜ್ಕುಮಾರ್ ಅವ್ರ ಪ್ರೋಗ್ರಾಮ್ ಇವ್ರದ್ದು ಅಭಿಮಾನಿಗಳು ಎಷ್ಟ ನಾ ಬರೇ ಒಂದ್ ಐದ್ನೂರು ಅಥವಾ ಎರಡ್ನೂರು ಹಿಂಗ ಎಲ್ಲಾ ಅಭಿಮಾನಿಗಳು ಬರ್ತಿದ್ರು ಆದ್ರೆ ಸಪೋರ್ಟರ್ಸು ಯಾರು ಖುಷಿಯಾಗಿ ನಾ ಇನ್ನೂ ತರ ಎಷ್ಟ್ ಪ್ರೋಗ್ರಾಮ್ ಮಾಡಿನಿ ಅದರ ಸಪೋರ್ಟ್ ಮಾಡ್ತಾರ ಬಾಕಿ ಇದು ನನ್ನ ಖುಷಿ ಅದ ನಾ ಮಾಡ್ಬೇಕು ಬಿಜಾಪುರ್ ಅಂತ ಮಾಡ್ಲಿಕ್ಕೆ ಅದನ್ನ ನನ್ನ ಫ್ಯಾಮಿಲಿ ಸಪೋರ್ಟ್ ಮಾಡ್ತದ நான் ஷே பிரி ஃபெபிரவரி தந்தமத்து ராய் ரங்கமந்தேர் நோட் புனீத்ராமார் ஆக்சுவலி இவ்வளோக்க நான் அவ்வளோ கலியோங்க ಹೇಳಿದ್ನಲ್ಲ ರೀ ಈಗ ನಮ್ಮಂಥವು ಸಾಧಾರಣ ವ್ಯಕ್ತಿ ಮಾಡೋ ಕೆಲಸ ನಾವು ನೇಮ್ ಆ್ಯಂಡ್ ಫೇಮ್ ಸಲುವಾಗಿ ಏನಡೆ ಮಾಡಿಕೊಂಡು ಪಟಪಟ ಶೇರ್ ಮಾಡ್ತೀವಿ ಆದರೆ ಇವ್ರದ್ದು ಒಂದು ಏನಂದರೆ ಇವ್ರು ಇರೋದನ್ನ ಎಂದೆಂದು ಯಾರಿಗೂ ತೋರಿಸ್ಕೊಡಲಿಲ್ಲ ನಾವು ಸಮಾಜಕ್ಕೆ ಇವ್ರು ಎಷ್ಟೇ ಸೇವಾ ಮಾಡ್ಯಾರ ವೃದ್ಧಾಶ್ರಮ ಆಗಲಿ ಅನಾಥಾಶ್ರಮ ಆಗಲಿ ಮತ್ತು ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಎಲ್ಲರಿಗೂ ಗೊತ್ತದ ಅದಕ್ಕೆ ನಾವು ಹಾಗೇನೇ ಇರಬೇಕು ರೀ ಸಮಾಜ ಸಲುವಾಗಿ ನಮ್ಮ ಕಡಿಂದ ಆದಷ್ಟು ಏನಾಗ್ತದ ನಾವು ಚಲೋ ಮಾಡು ಪ್ರಯತ್ನ ಮಾಡಬೇಕು ಆಮೇಲೆ ಈ ಪ್ರೋಗ್ರಾಮಕ್ಕೆ ಎಲ್ಲರೂ ಅಭಿಮಾನಿಗಳು ಬರ್ರಿ ನೋಡ್ರಿ ி நமது மெமரிஸ் ஏன கூட ரீக்கலெக் கொள்ளுங்க